ನಾವು ಏನು 13ನೇ ತಾರೀಕು ಬಿಹಾರದಲ್ಲಿ ಅಲ್ಲ ಡೆಲ್ಲಿಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ಬಲ್ಲಿ ಏನು ಅಭಿನಂದನಾ ಕಾರ್ಯಕ್ರಮ ಇತ್ತು ಚಿರಾಗ್ ಸಾಹೇಬ್ರಿಗೆ, ಅದನ್ನು ಮುಗಿಸ್ಕೊಂಡು ಬಂದು ಈ ರಾಜ್ಯದಲ್ಲಿ ನಾವು ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು, ಲೋಕ್ ಜನಶಕ್ತಿ ಪಾರ್ಟಿ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು IIT ಏನು ಈ ಒಂದು ಇದು ಆಡಿಟೋರಿಯಂನಲ್ಲಿ ಇವತ್ತು ನಾವು ಏನು ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದಲೂ ಕೂಡ ಲೋಕ್ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು, ದಲಿತ ಸೇನೆ ಕಾರ್ಯಕರ್ತರು, ಲೋಕ್ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಆಚರಣೆ ಮಾಡಲಾಗಿ ಒಂದು ಹಬ್ಬದ ವಾತಾವರಣ. ನಾವು ರಾಜ್ಯದಲ್ಲಿ ಇನ್ನೇನು ಇನ್ನು ಮುಂಬರುವ ದಿನಗಳಲ್ಲಿ ನಾವು ಕೂಡ ಅಧಿಕಾರವನ್ನು ಹಿಡಿತೀವಿ ಅಂತಕ್ಕಂಥ ಮಹದಾಸೆ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸ ಮಾಡಿ ನಾವು ಸಂಘಟನೆಯನ್ನು ಬಲಪಡಿಸೋದಕ್ಕೆ ಈಗಾಗಲೇ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿರ್ತಕ್ಕಂತಹ ಕೇಂದ್ರ ಸಚಿವರಾಗಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ಜಿ ಅವರ ಆಶೀರ್ವಾದ, ಅವರ ಆದರ್ಶ, ತತ್ವ ಇವೆಲ್ಲವನ್ನೂ ಕೂಡ ಅಳವಡಿಸ್ಕೊಂಡು ನಾವು ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಈ ಕರ್ನಾಟಕ ರಾಜ್ಯದಲ್ಲೂ ಕೂಡ ಏನಾದರೂ ಒಂದು ಮಾಡಬೇಕು, ಅವ್ರು ಬಂದಿರತಕ್ಕಂಥ ಖಾತೆಯಲ್ಲಿ ಏನೇನು ಡೆವಲಪ್ಮೆಂಟ್ ಇದೆ, ಈ ರಾಜ್ಯಕ್ಕೆ ಏನೇನು ಅನುವು ತರ್ಬೋದು, ಅಲ್ಲಿಂದ ಅನುದಾನ ತರ್ಬೋದು, ಡೆವಲಪ್ಮೆಂಟ್ಸ್ ಏನು ಮಾಡ್ಬೋದು ಅಂತಕ್ಕಂಥದ್ದು ಕೂಡ ಚಿಂತೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಈ ಭಾಗದಲ್ಲಿ ನಮ್ಮ ಸಾಹೇಬರಿಗೆ ಏನು ಸಿಕ್ಕಿರ್ತಕ್ಕಂಥ ಖಾತೆಯಲ್ಲಿ, ಆ ಖಾತೆಯಲ್ಲಿ ಸಂಬಂಧಪಟ್ಟಂಗೆ ಏನೇ ಇದ್ರೂ ಕೂಡ ನಾವು ಹಿಂದೆ ಹೆಜ್ಜೆ ಇಡಲ್ಲ, ಮುಂದೆ ಹೆಜ್ಜೆ ಇಟ್ಟು ಸಮಾಜಕ್ಕೆ ಈ ಈ ರಾಜ್ಯಕ್ಕೆ ಏನಾದರೂ ಒಳ್ಳೇದಾಗಂಗಿದ್ರೆ ಅವೆಲ್ಲವನ್ನೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೆ ಮತ್ತೊಮ್ಮೆ ಈಗ ಏನು ನಾವು ಈ ಬಾರಿನೂ ಕೂಡ ಅಲೈನ್ಸ್ ಮಾಡ್ಕೊಂಡಿರೋದ್ರಿಂದ ಎಲ್ಲ MPಗಳಿಗೂ ಕೂಡ ನಾವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ LJP party ಮತ್ತು ದಲಿತ ಸೇನಾ ವರ್ಕರ್ಸ್ ಎಲ್ಲರೂ ಕೂಡ BJPಗೆ ಸಪೋರ್ಟ್ ನಾವು ಮಾಡಲಾಗಿ ಭಾಳ ಅತ್ಯುನ್ನತವಾದ ಒಂದು ಜಯವನ್ನು ಈ ಕರ್ನಾಟಕದಲ್ಲೂ ಬಾರಿಸಿದ್ರು. ಆ ಜಯಕ್ಕೂ ಕೂಡ ನಾವು ಕೂಡ ಕಾರಣಕರ್ತರು ಅಂತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಈಗ BBMP ಚುನಾವಣೆ ಬರ್ತಾ ಇದೆ, ನೀವು ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತೀರಿ?
ಖಂಡಿತ ಇಳಿಸ್ತೀವಿ. ಅದು ನಮ್ಮ ಹೈಕಮಾಂಡ್ ಏನು ಹೇಳಿದ್ದಾರೆ, MP ಮಾತ್ರ ಅಲೈನ್ಸ್ ಆಗಿರೋದು, ಇನ್ನು ZP, TP ಮತ್ತು BBMP, ನಗರಸಭೆ, ಪುರಸಭೆ ಯಾವುದೂ ಇಲ್ಲ. ಬಟ್ ಮುಂದೆ ಈಗ ನಡೆದಂಥ MLC ಚುನಾವಣೆಯಲ್ಲಿ ನಾವು ಹಾಕ್ತೀವಿ ಅಂತಂದಾಗ ಈಗ ಅತಂತ್ರದಲ್ಲಿ ಹಾಕೋದು ಬೇಡ, ಈ ಸರಿ ಬೇಡಿ, ನೀವೆಲ್ಲ ಸ್ಟಡಿಯಾಗಿ ಎಲ್ಲ ಕೇಡರ್ ಕ್ಯಾಂಪ್ಗಳು ಮಾಡಿ ಆ ಕಾರ್ಯಕರ್ತರನ್ನ ಎಲ್ಲ ಸೃಷ್ಟಿ ಮಾಡಿ ಫಸ್ಟು ನೀವೆಲ್ಲ ಭದ್ರತೆಯಿಂದ ನೀವೆಲ್ಲ ಕಾರ್ಯಕರ್ತರನ್ನ ಹುಟ್ಟಾಕಿ ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಈಗ BBMPಲಂತೂ ಈಗ 198 ವಾರ್ಡ್ ಇದ್ದಿತ್ತು, ಈಗ 243 ವಾರ್ಡ್ ಆಗಿದೆ.
230.
243 ವಾರ್ಡಲ್ಲೂ ಕೂಡ ನಮ್ಮ ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕರ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಆ ಕೆಲಸ ಮಾಡಲಿಕ್ಕೆ ನಾವು ಆಲೇ ಆ ಕಾರ್ಯಾಗಾರ ನಡೀತಾ ಇದೆ.
ಸರ್, ಕರ್ನಾಟಕದಲ್ಲಿ MS ಜಗನ್ನಾಥರ ನೇತೃತ್ವದಲ್ಲಿ ಒಂದು ಶಕ್ತಿ ಬಂದಂಗೆ ಆಗಿದೆ ಈಗ ಅಲ್ಲಿ ಅಧಿಕಾರ ಪಡೆದ್ರಿಂದ.
ಖಂಡಿತ ಈಗ ಅವ್ರಿಗೆ ಶಕ್ತಿ ಅಲ್ಲ, ನಮಗೆ ಶಕ್ತಿ ಬಂದಿದೆ. ಅವ್ರು ಮಂತ್ರಿ ಆಗಿರೋದ್ರಿಂದ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಧಿಕಾರ ಇಲ್ದರೆ ನಾವೇನು ಮಾಡ್ಲಿಕ್ಕಾಗಲಿಲ್ಲ. ಆದ್ರೆ ಈಗ ಅವರು ಕೇಂದ್ರ ಸಚಿವರಾಗಿರೋದ್ರಿಂದ ನಮಗೆ ಶಕ್ತಿ ಬಂದಂಗಾಗಿದೆ. ಅವ್ರು ಕೊಡ್ತಕ್ಕಂಥ ಆದೇಶಗಳನ್ನ ಪಾಲನೆ ಮಾಡ್ಕೊಂಡು ಹೈಕಮಾಂಡ್ ಕೊಡ್ತಕ್ಕಂಥ ಡಿಸಿಷನ್ಗೆಲ್ಲ ನಾವೆಲ್ಲ ಅದನ್ನ ಮುಂಚೂಣಿಯಾಗಿ ನಾವು ಇದನ್ನ ಎತ್ಕೊಂಡು ಹೋಗುವಂಥ ಕೆಲಸ, ಪ್ರಾಮಾಣಿಕ ಕೆಲಸ ಮತ್ತು ಪ್ರಯತ್ನ ಎಲ್ಲವನ್ನೂ ಕೂಡ ಈ ಲೋಕಜಸ್ತಿ ಪಾರ್ಟಿ, ರಾಮ್ ವಿಲಾಸ್ ಪಾರ್ಟಿಯಿಂದ ನಾವು ಮಾಡ್ತೀವಿ.
ನಮ್ಮ LJP ಅಧ್ಯಕ್ಷರಾದಂತಹ ಚಿರಾಗ್ ಪಾಸ್ವಾನ್ ಅವರ ಒಂದು ಅಧಿಕಾರದ ಒಂದು ಶುಭಾಶಯಗಳನ್ನ ನಾವು ಕೋರ್ತಾ ಇದ್ದೀವಿ. ಮತ್ತು ಈ ದಲಿತ ಸೇನೆ ಮತ್ತು ನಮ್ಮ LJP ಏನು ಕಾರ್ಯಕ್ರಮ ಇದೆ ಇವತ್ತು ಅದ್ಭುತವಾಗಿ ನಡೀತು. ಮತ್ತು ಅವರು ಏನು ಫುಡ್ ಪ್ರೋಸೆಸಿಂಗ್ ಏನು ಸಚಿವರಾಗಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ, ನಮ್ಮ ದಲಿತ ಸೇನೆಯ ನಮ್ಮ ಹಾಸನ ವತಿಯಿಂದ ಅವರಿಗೆ ಶುಭಾಶಯ ಕೋರ್ತಾ ಅವರು ಮತ್ತು ಈ ದಲಿತ ಸೇನೆ ಏನು ನಮ್ಮ ಮುಂದಿನ ನಡಿಗೆ ಇದೆ ಅದು ಬೃಹತ್ವಾಗಿ ಯಶಸ್ಸಾಗಿ ನಡೀತದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ. ಮತ್ತು ಅವ್ರ ಜೊತೆಗೆ ನಾವು ಯಾವಾಗಲೂ ಇದ್ದೀವಿ.
ದಿವಸ ನಮ್ಮ ದಲಿತ ಸೇನೆ ರಾಷ್ಟ್ರೀಯ ಸಂಘಟನೆ ವತಿಯಿಂದ ನಮ್ಮ ರಾಮ್ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ ಅವರ ಒಂದು ವಿಜೃಂಭಣೆ ಉತ್ಸವವನ್ನು ಇವತ್ತಿನ ದಿವಸ ನಾವು ಈ ಒಂದು ಭವನದಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅವ್ರನ್ನ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋಕ್ಕೆ ನಮಗೆ ಬಹಳ ಖುಷಿ ಆಗ್ತದೆ. ಈ ಒಂದು ದಿವಸ ನಾವು ಕೈಗಾರಿಕಾ ಸಚಿವರಾಗಿ ಅವರು ಬಹಳ ಹೊರಹೊಮ್ಮಿದ್ದಾರೆ. ಅವರು ಇವತ್ತು ನಮ್ಮ ಸಂಘಟನೆಗೆ ಬೇಕಾದಷ್ಟು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು ನಗರಕ್ಕೂ ಸಹ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ದಲಿತ ಸೇನೆಯಲ್ಲಿ ಬೃಹತ್ವಾಗಿ ಕಟ್ಟುವಂಥ ಕೆಲಸವನ್ನು ನಮ್ಮ ದಲಿತ ಸೇನೆ ರಾಜ್ಯಾಧ್ಯಕ್ಷರು ಜಗನ್ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಹಾಸನ ಜಿಲ್ಲೆ ವತಿಯಿಂದ ಅವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಧರ್ಮಯ್ಯ, ಜಿಲ್ಲಾಧ್ಯಕ್ಷರು, ದಲಿತ ಸೇನೆ.
ಶುಭಾಶಯಗಳನ್ನ ನಾವು ಕೋರ್ತಾ ಇದ್ದೀವಿ ಹಾಸನ ಜಿಲ್ಲೆ ವತಿಯಿಂದ.